ಅಯ್ಯೋ, ಬಾತ್ರೂಮ್ ಕಡೆಗೆ ಹೋಗಿದೆ ಕಣ ಮುರ್ವ.
ಏನ?
ಬಾತ್ರೂಮ್ ಹೋಗಿದೆ. ಏನ್ ಬಾತ್ರೂಮ್ ಕೊಡಕ್ಕಿವಲ್ಲ ನೀನು? ಯಾರ ಆಚೆ ಕೂಗ್ತೀರಾ? ಒಣ್ಣೂರ್ ನೋಡ್ತೀನಿ ತಡಿ.
ಏ ಬಾರ ಇಲ್ಲಿ.
ಓ, ಇಲ್ಲ ಬಂದ್ರ.
ಬಂದೆ ಕತ್, ಬಾರ ಇಲ್ಲಿ.
ಏಯ್, ಈ ಮುರ್ವ ಮಾಡೋದ್ನ ಮಾಡ್ಬಿಟ್ಟು ನೋಡ್ರಿ ಅನ್ಕೋತಾನೆ.
ಅಲ್ಲ ಕಣೆ, ಇದು ಎಲ್ಲಿಗೆ ಹೋಗಿದೆ?
ಆ? ಅಯ್ಯೋ, ನನ್ ಕತೆ ಹೇಳ್ಬಾರ್ದು.
ಹಾ.
ಡಾಕ್ಟ್ರು ಮಂಡ್ಯಕ್ಕೆ ಹೋಗಿದ್ನಾ?
ಹಾ.
ಲೇ ಮಗ, ಇನ್ನೊಂದ್ ಹದಿನೈದು ದಿವಸ ಸುಮ್ಕಿರು.
ಹಾ.
ಮಕ್ಳು ಒಂದಿದ್ದಿದ್ರೆ ಒಂಬತ್ತು ತಿಂಗಳು ಡೆಲಿವರಿ ಆಗೋದು.
ಹಾ.
ಇವ್ ಯಾಕೋ ಎರಡು ಇರೋ ಮಟ್ಟ ಕಾಣ್ತವೆ.
ಅಲ್ಲ ಕಣೆ, ನಾನೇ ತಾನು ಕರ್ಕೊಂಡೋಗಿದ್ದು.
ಆ? ಎಂತದ?
ನಾನೇ ತಾನು ಕರ್ಕೊಂಡೋಗಿದ್ ನಿನ್ನ.
ಅಯ್ಯೋ, ಅವನ್ ಕತೆ ಹೇಳಕ್ ಹೋದ್ರೆ ಅಪ್ಪರ ಆಯ್ತದೆ. ಏ,
ಅಲ್ಲ ಕಣೆ, ಈ ನಮ್ ಕರ್ನಾಟಕದ ಅಜ್ಜಿ ಹೆಸ್ರೇನು? ಹಾ.
ಇವ್ರು ಅಯ್ಯೋ, ಅವ ಅಮ್ಮ ಬಂದಿದ್ದ ಮಧ್ಯಾಹ್ನ ಮನೆ ತಕ್ಕ ಮೀನಕ್ಸಮ್ಮ ಮುಟ್ ನೋಡ್ತೆಲ್ಲ ನೀವ್ ಎಮ್ಕಿ.
ಹಾ. ಹಾ.
ಲೇ ಮಗ, ಸುಮ್ಕಿರ್ನ ಮಗ, ಏನೂ ಆಗಿಲ್ಲ ಕತೆ. ಚೆನ್ನಾಗ ಮಕ್ಳು ನಗ್ನಾಗಿ ಎಂತ ಆಸ್ಪತ್ರೆಗೆ ಬಂದಿದ್ದೆ ಅಂತ ಕೂತದೆ ಮೀನಾಕ್ಷಮ್ಮ.
ಏನು ಒಂದ್ ಒಂದ್ ಅಳ್ತದೆ, ಒಂದ್ ನಗಾಡ್ತದೆ.
ಏ, ಏನು ಏನು ತೊಂದ್ರೆ ಇಲ್ವಂತೆ, ಮಕ್ಳು ಬಹಳ ಚೆನ್ನಾಗಿ ಓಡಾಡ್ತಾ ಇದಾವಂತೆ.
ಹಾ.
ಒಟ್ಟ ನಮ್ಮ ಅಮ್ಮ ಮುಟ್ ನೋಡ್ತಾ ಎಲ್ಲ ನೀವೇ.
ಮತ್ತ ಅದೇನ್ ಅಳ್ತಾರಂಗದಲ್ಲ ಹೊಟ್ಟೆ ಒಳಗೆ?
ಆ ಮುಟ್ ನೋಡ್ತು. ಏ, ಏನಿಲ್ಲ ಸುಮ್ಕಿರಿ, ಇನ್ನೊಂದು ವಾರ ಆಗತ್ತೆ. ನಿನ್ ಗಂಡ ಎಲ್ಗ್ ಹೋಗಿದಾನ ಅಂತ.
ಹ್ಮ್.
ನನ್ ಗಂಡ ಎಲ್ಲ ದನ ಇಟ್ಕೊಂಡ್ ಅನ್ಕನಮ್ಮ ಹೊಲ್ತಕ್ಕೆ ಅಂತ.
ಹಾ. ಹಾ.
ಇನ್ನೊಂದ್ಸತ್ ನೋಡ್ತು.
ಹಾ, ಇನ್ನೊಂದ್ಸರಿ.
ಹಾ, ತಣ್ಣ ಮಗ ನೋಡ್ತೀನಿ ಅಂತ.
ಏ ಹಾ.
ಆ, ನೋಡ್ರಿ, ಏನಿಲ್ಲ ಕಣ ಮಗ, ಮಕ್ಳು ಚೆನ್ನಾಗ್ ಆಡ್ತಾವೆ.
ಹಾ. ಹಾ.
ಇನ್ನೊಂದ್ ವಾರ ನೋಡಿದ್ರೆ ಸುಮ್ಕಿರು.
ಹಾ.
ನಿನ್ ಗಂಡ ಏನಾರು ಕರ್ ಕರ್ಕೋಗ್ಲಿಲ್ಲ ಅಂದ್ರೆ ಆಸ್ಪತ್ರೆಗೆ ನಾನೇ ಕರ್ಕೋಯ್ತೀನಿ, ಈಗ ಹೆಂಗಿರು ಬಸ್ ಚಾರ್ಜ್ ಇಲ್ಲ ಅಂತ ಹೇಳ್ತದ.
ಹಾ. ಹಾ.
ಏನ್ ಮಾಡೋದು, ಹಿಂಗ ಆಗ್ಬಿಡ್ತಲ್ಲ.
ಅಯ್ಯೋ, ಅದ್ಹೆಂಗಾರ ಆಲಿ ಅಮ್ಮ.
ಅಯ್ಯೋ, ಈ ಆಳ್ಗರಿದು ಉಟ್ಕೊಳಕ್ಕೂ ಬರಕ್ಕಿಲ್ಲ.
ಹೆಸರಮ್ಮ?
ಮಕ್ಳು ಸುಮ್ನಿರಲ್ಲ ಕರ್ರಿ ಮಕ್ಳು. ಓ, ಈ ಹಾಡ್ಗರಿದ್ ಇದ್ ಬೇರೆ. ಆ ಒಂದ್ ಗಳಿಗಾರ ಸುಮ್ನಿರ್ತಾವ, ಒಳಗಡೆ ಹೋಗಿ ಗುಳು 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 ಅನ್ನಿಸ್ತಾವ ನನ್ನ.
ಹರೀಶಕ್ಕ,
ಆ?
ಅಪ್ಪ ಲಾಲಿಪಾಪ.
ಹರೀಶಕ್ಕ, ನಿನ್ ಗಂಡ ಏನೋ ಬೆಳಿಗ್ಗೆ ಹೊಲ್ತದ ಏನೋ ಹೇಳ್ತಾ ಇದ್ದ.
ಆ? ಅಯ್ಯೋ, ನನಗೆ ಮಾಡದ ಮಾಡಬಿಟ್ಟು ಮುರ್ವ
ಅಪ್ಪ ಗೋಪಿಯ.
ಹಾ.
ಆರಂಭ ಟೈಮಲ್ಲಿ ಬೇಡ, ನನ್ ಗೋಳು ನಿರ್ಗೋಳಾಗ್ಬಿಟ್ಟದೆ. ಈ ಮಕ್ಳು ಬೇಡ, ಏನು ಬೇಡ ಅನ್ನಂಗ ಆಗ್ಬಿಟ್ಟದ ನನ್ನ ಪರಿಸ್ಥಿತಿ.
ಏನಪ್ಪ? ಅಲ್ಲ ಕನಕ ಹರೀಶಕ್ಕ, ಅವಣ್ಣ ಬಾಳ ಒಳ್ಳೇನೋ, ನೀನ್ ಹೆಂಗ್ ಆಡೋದು?
ಅಪ್ಪ ಲಾಲಿಪಾಪ.
ಏನೋ?
ಅವಣ್ಣ ಕುಮಾರಣ್ಣ ಒಳ್ಳೇನೇ.
ಅಯ್ಯೋ, ಈ ಮುರ್ವ ಏನು ಕಣ್ಣನ್ ಮಳ್ಳ ಮಾಡಿಲ್ ಬಿಲ್ಲಿ ಇಟ್ಕಾತ್ರವ.
ಅಪ್ಪ ಲಾಲಿಪಾಪವ.
ಏಯ್, ಸುಮ್ನೆ ಹೊಟ್ಟೆ ಒಳಗೆ.
ಲಾಲಿಪಾಪ ಅಂದೆ.
ಒಂದ್ಗಳಿಗಾರ ಸುಮ್ಮನೆ ಇರಕ್ಕಿಲ್ಲ. ಅದ್ ತಗಬಾ, ಇದ್ ತಗಬಾ, ಗೋಬಿ ತಗಬಾ.
ಸರಿ ಅಲ್ಲ ಕಣವ,
ಅಯ್ಯೋ
ಏ
ಏನ ಬಯಸ್ಕೊಂಡಿದ್ಯಾ?
ನೋಡಲಿ, ಮಗ ಹೊಟ್ಟೆ ಒಳಗೆ ಗೋಬಿ ಆಗ್ತದೆ ಕಣಪ್ಪ.
ನನ್ಗಂತೂ ತಡೆಯಕ್ ಹಾಕಿಲ್ಲ.
ಹಾ
ಹಾ, ನನ್ಗೆ ನಾಚಿಸ್ತದೆ ಹೆಂಗಸ್ರು ಮಗ ತೋರ್ಸಕ್ಕೆ.
ಹಾ,
ಹಾ
ಫಸ್ಟು ನನ್ ಬಯಸ್ ಬಂದಿರೋ ತಂದು ಕೊಟ್ಬಿಡಪ್ಪ ನನ್ಗಂತೂ.
ಏ ಏನ್ ಬಯಸ್ಕೊಂಡಿದ್ಯವ?
ನೀ ಆಳಗಾರ ಹೊರೋದು ಸಾಕು, ಇಲ್ಲಿಗೆ ಲಾಸ್ಟು ಹೊಟ್ಟೆ ಕೂದಾರ ತಗ್ಸ್ಬಿಡು. ನನ್ಗೆ ಬೇಡ, ನನ್ಗೆ ನೋವು, ಈ ನೋವು, ಈ ಬಾಧೆ, ಈ ನೋವು ನನಗೆ ಯಾವಾಗ್ಲೂ ಬೇಡ.
ಅಲ್ಲ ಕಣವ, ಏನ್ ಬಳಸ್ಕೊಂಡ್ ಹೇಳ್ತೀನಿ ಗಂಡಂಗೆ.
ಇನ್ನು
ಸರಿ, ಲಾಸ್ಟ್ ಮಾಡು ಇಲ್ಲಿಗೆಯಾ?
ಆ ಇಲ್ಲಿಗೆ ಲಾಸ್ಟ್ ನನ್ಗೆ ಇನ್ನು ಮಕ್ಳು ಸಮಸ್ಯೆನೇ ಬೇಡ ನನ್ಗೆ.
ಇಲ್ಲಿಗೆ ಲಾಸ್ಟ್ ಮಾಡುವೆ. ಇನ್ನೊಂದು ತಿಂಗಳ ಗಂಟೆ ಏನು ಬೇಡ, ಇನ್ನೊಂದು ತಿಂಗಳ ಗಂಟೆ.
ಆ ಅಯ್ಯೋ ಎಂತದಾರ ಇಲ್ಲಿ ಫಸ್ಟು ಕರ್ಕೊಂಡಿ ಆಸ್ಪತ್ರೆಗೆ ಕುಯ್ಸಾರ ತೆಗ್ಸಿ.
ಅದ್ ಯಾಕೆ?
ಆ ಆ
ಏ ಅದೇನು ಒಳಗಡೆ ಒಬ್ಳೇ ಅದೇನು ಹೇಳು.
ಏ ನಾ ಬಯಸ್ ಬಂದು ತಗೊಬರ ಮುರ್ವಾ.
ಅಯ್ಯೋ ಅದ್ನ
ಅಯ್ಯೋ
ಅದೇ ಅವತ್ತು ಹೇಳಿದಾರ
ಏ ಕುಂತ್ಕೊಳಕ್ ಜಾಗನಾರ ಕೊಡ್ರಿ ನಮಗ.
ಹುಣ್ಸೆ ಹುಣ್ಸೆಣ್ಣ
ಯಾಕ? ಆ ಅಯ್ಯೋ ಕೊಡ್ನೆ ಕೊಡೋ ಮುರ್ವಾ ಇಲ್ಲಿ ಮಾಡೋದ್ ಮಾಡು, ಟೀ ಕೊಡ್ತೇನೆ ಚೇರ. ಅಯ್ಯೋ ಶಿವ ಲೇ
ಅಲ್ಲ ಕಲೆ
ಹಾ ನೋಡು ಚೆನ್ನಾಗಿದಾವ.
ಭದ್ರಾ ಕುಂಕೋ.
ಓ ಚೆನ್ನಾಗವ.
ಅದೇ ಪಡ್ಲಕಾಯಿ ತಿಂತೀಯಾ?
ಆ ಅಯ್ಯೋ ಯಾವ ಪಡ್ಲಕಾಯಿ ಬೇಡ, ಏನು ಬೇಡ ಕಣೋ.
ಪಡ್ಲಕಾಯ ಇನ್ನೇನ್ ಬೇಕು?
ಒಂದ್ ಒಂದ್ ಚೂರ ಕೊಬ್ಬರಿಕಾಯಿನವೇ ಒಂದ್ ತಳ್ಳದ ಕೊಟ್ಬಿಟ್ರೆ ಸಂದು ಕೆಚ್ಕೊಂಡ್ ತಿಂತೀನಿ.
ಹಾ ಹಾ, ಅಯ್ಯೋ ಅಷ್ಟೇ.
ಹಾ ಇನ್ನೇನು ಬೇಡ ನಂಗೆ.
ಇನ್ನೇನಾರ ಇದ್ರ? ಇನ್ನೇನಾರ
ಏಯ್ ಹಸಿ ಪಲ್ಯ ಬೇಕು ಮಗನು.
ಎಂತದ?
ಹಾ
ಅದು ಎಂತದ ಹೇಳು ಮತ್ತೆ.
ಏಯ್ ಚೆನ್ನಾಗಿರೋ ಒಂದ್ ನಾಲ್ಕು ಡಜನ್ ಬಳೆ ತಗೋಬಾ.
ಹಾ ಹಾ,
ಡಜನ್ ನಾಲ್ಕು ಡಜನ್ ಬಳೆಯ ಮಲ್ಲಿಗೆ ತಗೋಬಾ. ನೋಡಿ ಅವಳ ಸಾಮಂತಿಗೆ ಒಂದೇ ತಕನೆ.
ಸರಿ ತರ್ತೀನಿ, ಸರಿ ತರ್ತೀನಿ.
ಹಾ ಅದು ಇಲ್ಲಿ ನೋಡಿ ಹೆಂಗ್ ಮಾತಾಡ್ತದೆ ಇಲ್ಲಿ.
ಅಯ್ಯೋ ಇನ್ನ ಸಿಕ್ಕಿಲ್ವ ಅಂದ್ಬಿಡ್ತಾರ.
ಹಿಂಗ ಮುತ್ತೈದೆ ತರದು.
ತಗೋತೀನಿ ಇವತ್ತು ಮಲ್ಲಿಗೆ ಹೂವಿನ ಎರಡು ಕೆ ಜಿಯಾ ಇಲ್ಲ ಕಡ್ಕೊಂಡು ಉಡಿ ತರ್ತೀನಿ.
ಹಾ ಹಾ ಈಗ ಒಂದ್ ಕೆಲಸ ಮಾಡು, ನಂಗೆ ನಾನು ಹಸಿ ಫಲ ತಿನ್ಬೇಕು ನಾನು.
ಹಾ, ಎಂತ ಸಿಪ್ಪಲ್ಲ ಅಂದ್ರ
ಹಸಿ ಫಲ ಅಂದ್ರೆ ಗೊತ್ತಿಲ್ಲ ಮುರ್ವಾ, ಅವತ್ ಗೊತ್ತಿತ್ತ ನಿಂಗೆ?
ಅಲ್ಲ ಕಣ,
ಹಸಿ ಫಲ ಗೊತ್ತಿಲ್ವಂತೆ ಹಸಿ ಫಲ.
ನೀನ್ ನೀನ್ ಹಂಗಾರು ಆಗುವೆ ಹಂಗ್ ಮಕ್ಳಿಗೆ ಹೊಸಿ ಏಟದ.
ಏ ಮಗ ಏನಾಗಲ್ಲ ಬಿಡು, ಚೆನ್ನಾಗಂತೆ. ಚೆನ್ನಾಗ ಮಕ್ಳು ಏನು ಆಗಲ್ಲ ಮಕ್ಳು.
ನಿನ್ಗೇನಾರ ಅಲ್ಲಿ ಮಕ್ಳಿಗೆ
ಹೊಸಿ ಜನಕ್ಕೆ ಗಡವ ಮಕ್ಳು.
ಅಯ್ಯೋ ಸರಿ. ಓ ಸೌತೆಕಾಯಿ ತಿಂದಿಯಾ?
ಹಾ ಅಯ್ಯೋ ಸೌತೆಕಾಯಿ ಯಾಕೆ ಹೇಳಿ, ನಮ್ಮ ಕುಮಾರಣ್ಣ ಅದಲ್ಲ ಕತೆಗೆ ಹೋಗೋದು ಸೌತೆಕಾಯಿ ತರೋದು.
ಸೌತೆಕಾಯ ಹಾ, ಇನ್ನೇನು ತಂದಿರ?
ಶೀತ ಆಗಿ ಮಾತಾಡಕೈತಲ್ಲ, ಗಂಟೆಲ್ಲ ಕಟ್ಕೊಂಡ್ಬಿಟ್ಟದೆ.
ಹಾಗಲಕಾಯಿ ತಿಂದಿಯಾ?
ಎಂತದ
ನಿಧಾನ.
ಹೊಸಿಕಾಯಿ ಕೈಯ ಮರಗಿತ್ತಿ ಅದು?
ಅಯ್ಯೋ ಮನ್ಸು ಒಳ್ಳೇದು ಕಣ ಹಾಗಲಕಾಯಿ, ಹಾಗಲಕಾಯಿ ಒಳ್ಳೇದು.
ಹಾ ಅಯ್ಯೋ ಆಗಲ್ಕಾಯಿ ಬೇಡ ಕಣ ಅವನಿಗೆ, ಬೇಡ ಬೇಡ ಆಗಲ್ಕಾಯಿ ಬೇಡ.
ಇನ್ನೆಂತದ್ ಮತ್ತೆ?
ಏ ಅದೇ ಒಂಥರ ಇದಾಗ್ಬಿಡ್ತದಲ್ಲ.
ಪಡ್ಲಕಾಯ, ಪಡ್ಲ ಪಡ್ಲಕಾಯಿ.
ಏ ಪಡ್ಲಕಾಯಿ ಅಲ್ಲ ಕಣ, ಪಡ್ಲಕಾಯಿ ತರಬೇಡಿ, ಪಡ್ಲಕಾಯಿ ತಿನ್ನಕ್ ಹಾಕಲ್ಲ ಈ ಟೈಮಲ್ಲಿ.
ಹಾ
ಹಸಿ ಪಲಕರ್ರಿ
ಲೇ, ಈ ಜ್ಞಾಪನ ಆಯ್ತು.
ಎಂತದು?
ನಮ್ಮೂರಲ್ಲಿ ಒಬ್ಳು ಗಿಡಗಿಂಡಕಾಯಿ ತಿನ್ನಿಲ್ಲಂತೆ.
ಹಾ ಎಂತ ಗಿಡಗಿಂಡಕಾಯಿ ಮುರುವ?
ಒಂದೇ ಒಂದ್ ತಿನ್ಬಿಡು ಗಿಡಗಿಂಡಕಾಯ, ಗಿಡಗಿಂಡಕಾಯ.
ಹಾ ಅಯ್ಯೋ ಅದು ಅಲ್ಲ ಕಣೋ ಹಾಳಾಗಡಿದ.
ಅದೇ
ಇನ್ಯಾವ್ದು ಮತ್ತೆ?
ಏ
ಅದಿಲ್ಲೆಲ್ಲೂ ಸಿಗಕ್ಕಿಲ್ಲ, ರಾಯ ಸಮುದ್ರದಲ್ಲಿ ಸಿಗ್ತದೆ.
ಈ ಮುರ್ವ ಮಾಡೋದೆಲ್ಲ ಮಾಡ್ಬಿಟ್ಟು ಆ ಸೋರೆಕಾಯಿ ತಿಂದಿಯಾ ಪಡ್ಲಕಾಯಿ ತಿಂದಿಯಾ ಅಂತ ಮುರ್ವಾ.
ಹುಡುಗಿದ್ದ ತಗೋತೀನಿ. ಏನ್ ಕರೆಕ್ಟ್ ಹೇಳ ಮತ್ತೆ?
ಏ ಇದ್ರಲ್ಲಿ ದೀಪಾವಳಿ ಹಬ್ಬದಲ್ಲಿ ಮಾಡಿಸ್ತಾರಲ್ಲ ಎಂತ ಹೂವದು?
ಕುಂಬಳದವು
ಹಾ, ನನ್ಗೆ ಅದೇ ಬೇಕಾಗಿರೋದು.
ಕುಂಬಳದವು.
ಏ ಕುಂಬಳದ ಕಣ ಮರೆಯ, ಈ ಮುರುಮನ್ಗೆ ಯಾಕಂಗ ಆಡ ನಿಂಗೆ?
ಹಾ ಇರ್ಲಿ ಇರ್ಲಿ, ಜನ ಜನ ಆಡ್ಕತ್ರ ಕಣವ, ಜನ ಆಡ್ಕತ್ರ.
ಕುಂಬಳದ ತಿಂದಾರ ಯಾರ? ಆ ಅವತ್ತು ಅವತ್ತು ಕೊಂದಿತ್ತಿಲ್ವಾ ಜನ? ಅವತ್ತು ಆಡ್ಕೊಂಡಿತ್ತಿಲ್ವಾ? ಇವತ್ತು ಆಡ್ಕೊಂಡಾರಂತ ಇವತ್ತು.
ಮನೆಯೊಳಗೆ ಮಾತಾಡೋದ ಹೊರಗಡೆ ಬೇರೆ ನೋಡ್ತಾರೆ.
ಅವತ್ ಜ್ಞಾನ ಇರ್ಬೇಕಾಗಿತ್ತು.
ಅಲ್ಲ, ಮನೆ ಒಳಗ್ ಮನೆ ಒಳಗ್ಲು ಗುಟ್ಟ ನೀವಿಬ್ರು ಬೀದಿಗೆ ತತ್ತಾ ಇದೀರಲ್ಲ, ಚಂದ ಬಾ ಗಂಡು ಹೇಳ್ತೀನಿ.
ಸರಿ ಕುಂಬಳಕಾಯಿ ತಗೋತೀನಿ.
ಮುರ್ಬ ನೀ ಮಾಡ ಮಾಡ್ಬಿಟ್ಟು ಸೀರೆ ಎತ್ತೈದು ಉಟ್ಕೊಂಡ್ರು ನಿಲ್ತಾ ಇಲ್ಲ ಆತ. ಹೋಯ್ತಾ ಕುಂತದ್ ಕೆಳಿಕೆ.
ಸರಿ ತಗೋತೀನಿ ಕುಂಬಳಕಾಯ.
ಹಾ, ಕುಂಬಳಕಾಯಿ ತಗೊಂಡ್ಬಂದ್ಬಿಡ್ಬೇಕು ನಮ್ಗೆ.
ಮನೆ ತಗೋ, ಇಲ್ಲೇ ಕುತ್ಕಂದೆ, ಇಲ್ಲೇ ಕುತ್ಕಂದೆ.
ಹಾ ಹಾ
ಇಲ್ಲ ನೋಡಲ್ಲಿ ಒಣ್ಣೆ ಇರ್ಸಿ ಒಣ್ಣ. ನಾನು ಏನಾರ ಅತ್ತ ಹೋದ್ಮೇಲೆ ಹೆಚ್ಚು ಕಮ್ಮಿ ಆದ್ರೆ ಅವನಿಗೂ ಒತ್ತಿಸು.
ಹಾ ಏ ತಗೊಬತ್ತೀನಿ ಹೋಗು.
ಏನ್ ಒತ್ತಿಸ್ಬೇಕು?
ಫೋನ ಫೋನ
ರೇ ಹಂಗೆ ಹೊಸಿ ಮನೆ ಸಾಮಾನು ತಗೊಂಡ್ಬಿಟ್ರಿ.
ಎಂತ ತೀರೋಗಿದಾವ?
ಅಚ್ಚಳು ಉಚ್ಚಳು ಎರಡೆರಡು ಕೆಜಿ, ಅಚ್ಚಳು ಉಚ್ಚಳು ಎರಡು ಕೆಜಿ, ರಾಗಿ ಕಾಳು ಒಂದು ಕಾಲು ಕೆಜಿ.
ಏನೇನು ಎರಡು ಕೆ ಜಿ ಯಾಕೆ?
ಹಾ ಇದು ಎಣ್ಣೆ, ಇದು ಬೇ ಬೇವಿನೆಣ್ಣೆ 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 ಒಂದು ಒಂದು ಲೀಟ್ರು.
ರಾಯಿ ರಾಯಿ ಕಾಳು
ರಾಗಿ ಕಾಳು ಅಗ್ರಣೆಗೆ ಹಾಕಂದ್ರೆ
ಈ ಕಿವುಡು ಮುಟ್ಟೆ ಕಟ್ಕೊಬಿಟ್ಟಿ ನಾನು.
ಏ ಎಣ್ಣೆ ಹಾಕಂದ್ಮೇಲೆ ಹೆಂಗ್ ನಿಲ್ತಾವು?
ಸಾಸಿವೆ ಕಾಳು ಮೂರು ಅದು ಇನ್ನೆಂತದು?
ಸಾಸಿವೆಯಾ? ಮರ್ತ್ಕೊಬಿಟ್ಟೆ ಕಣ್ ನಾನು.
ನಿಮ್ಮ ಅವ್ವ ಏನಂತ ಎತ್ತಿದ್ದಾಳೋ ಗೊತ್ತಿಲ್ಲ.
ಇದು ಅಂತಾನೆ ಇದು ಬೇವಿನೆಣ್ಣೆ ಅರ್ಧ ಲೀಟರ್ ತಗೊಬನ್ನಿ ಸಾಕು, ದುಡ್ಡಿಲ್ಲ ಅಂತಿದ್ದಾರೆ.
ದನ ಎಲ್ಲ ಚೆನ್ನಾಗವೆ?
ಹಾ ಏ ಅಗ್ರಣೆಗೆ ತೀರೋಗತ್ತೆ.
ದನ ಎಲ್ಲ ಯಾವ ಸಂಪು ಕಣದ ಮುದೇ
ನೀವು ಹೋದ ದೀಪಾವಳಿ ಅಂತಂದಿದ್ದು ಅರ್ಧ ಲೀಟರ್ ಇಲ್ಲಿ ಗಂಟು ಮಾಡಿ ನೀವು ಚೂರು ಅನ್ಕಿಸ್ಕೊಂಡು ಅನ್ಕಿಸ್ಕೊಂಡು ಇನ್ನು ಅರ್ಧ ಲೀಟರ್ ತಂದ್ಬಿಡಿ, ಮುಂದ್ ವರ್ಷ ಗಂಟು ಆಯ್ತದೆ.
ಸಂಪೂರ ಕಣೋದು ಸಂಪು ಸಂಪೂರು.
ಹಾ ಓ ಸ್ವಲ್ಪ ತಗೊಬಂದ್ಬಿಡಿ ಅದನ್ನ.
ಸರಿ ಸರಿ ಆಯ್ತು.
ಆಮೇಲೆ ಇದು ಇದು ಒಂದ್ ಅರ್ಧ ಕೆಜಿ ಬೀಜ ತಗೊಬರ್ರಿ.
ಬೀಜ ಎಂತವಲ್ಲ?
ಓ ಬೀಜ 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 ಏ ಅಗ್ರಣೆಗೆ ಹಾಕ್ತಾರಲ್ಲ ಬೀಜ.
ಸರಿ, ಎಂತ ಬೀಜ? ಕಡಲೆ ಬೀಜ.
ಓ ಕಡಲೆ ಬೀಜ ಕಡ್ಲೆ ಕಡಲೆ ಬೀಜ.
ಅಯ್ಯೋ ಹಾಳಾಗ ಜಾನ್ ಹುಡ್ಕೋದಕ್ಕೆ.
ಏ ಆಮೇಲೆ ಇದು ಅಷ್ಟೇಯಾ ಒಂದ್ ನಾಲ್ಕು ಕೆಜಿ ಬೆಲ್ಲ.
ಹಾ
ಆಮೇಲೆ ಇನ್ನೇನು ಮರ್ತ್ಕೊಬಿಟ್ಟಿನಿಲ್ಲ, ಒಂದ್ ಅರ್ಧ ಕೆಜಿ ಕಡಲೆ ಹಿಟ್ಟು, ಒಂದ್ ಅರ್ಧ ಕೆಜಿ ಮೈದಾ, ಆಮೇಲೆ ಕರ್ಬೇವಿನ ಸೊಪ್ಪು ಒಂದ್ ನಾಲ್ಕು ಕೆಜಿ ತಗೊಳ್ಳಿ.
ಹಾ ಹಾ ಸರಿ ಸರಿ.
ಹಾ ಆಮೇಲೆ ಇದು ಬೇವಿನ ಸೊಪ್ಪು,
ದಯ್ಯ ಬಿಡ್ಸಕ ಕರ್ಬೇವಿನ ಸೊಪ್ಪು?
ಉಳಿತಾಯ ನಿನ್ಗೆ
ಬೇವಿನ ಸೊಪ್ಪು ತಗೊಬನ್ನಿ ಒಂದ್ ನಾಲ್ಕು ಕೊನೆಯ.
ಅಲ್ಲ, ಕರ್ಬೇವಿನ ಸೊಪ್ಪು ದಯ್ಯ ಬಿಡ್ಸಕ್ಕೆ.
ಏ ಬರ್ತಾವ?
ಕರಿಬೇವು ಸೊಪ್ಪು ಬೇಕಾ?
Hello
ಹ್ಞೂ
ಯಾಕೆ ಅದು ಕರ್ಬೇವು ಸೊಪ್ಪು?
hello
ಏ ಬೇವಿನ ಸೊಪ್ಪು ಅಗ್ರಣೆಗೆ ತಗೋ.
ಅಕ್ಕ ಕಲ್ತ್ಕೊಂಡ್ರಕ್ಕ ಇವಳ್ತ ಹೋಗ್ತಾರ ಕಲ್ತ್ಕೊಬಿಟ್ಟೆ ಇಕ್ಬಿಟ್ರೆ ಇನ್ನು ಉದ್ದಾರ.
hello hello.
ರೇ ಹಂಗೆ ಬರ್ತಾವ.
ಹಾ ಹಾ
ಆ ಸೀತಾಪುರ ಗೇಟು ಗೇಟಲ್ಲಿ ಒಂದ್ ನಾಲ್ಕು ಕಾಜಿ ಬೀಜ ತಗೊಬನ್ನಿ ಕೆಂಪಿರವ ಅಗ್ರಣೆಗೆ.
ಯಾಕೆ ಮುದೇ ಕರ್ಗವೆ ಬೀಜ ನೋಡಿದ್ರೆ.
ಏಯ್ ಆ ಎಲ್ಲ ಹಾಕಿ ಮಿಲ್ಲಕ್ಕಿಂತ ಮಾಡ್ಬಿಟ್ಟು ಮಾಸ್ಟ್ರಿಗೂ ಮಾಸ್ಟ್ರಿಗೊಂದು ಪ್ಲೇಟು, ನಮ್ಮ ಕುಮಾರಣ್ಣಗೆ ಒಂದ್ ಪ್ಲೇಟು, ನಮ್ಮ ಇದು ಮೀನಕ್ ಸಮ ಪಾಪ ಕಷ್ಟ ಬಿದ್ದು ನೋಡೋದೆ ಮಗವ.
ಹಾ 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 ಅವತ್ತಿನ ನೋಡ್ಕೊತಾನೆ.
ಅವ ಅಮ್ಮನ್ಗ ಮಾತ್ರ ಎರಡಕ್ಕೆ ತಗೊಂಬನ್ನಿ, ಎರಡಕ್ಕೆ ಒಂದ ಒಂದ್ ಹತ್ತು ರೂಪಾಯಿಗೆ ತಗೊಂಬನ್ನಿ ಅವ ಅಮ್ಮಗೆ.
ಸರಿ ಆಯ್ತು, ತಗೋಬತ್ತೀನಿ.
ಹಾ
ತೇರ್ ಮೇಲೆ ತೆಗೆ ನೋಡ್ಕೊಂಡ್ ಕುತ್ಕೊಂಡು ನನ್ನೇ ನನ್ನೇ ನೋಡ್ಕೊಂಡ್ ಕೂತ್ಕೊಂಡು ತಗೋತೇನೆ.
ಹಾ ನಾ ಬರ್ರ ಮತ್ತೆ ಮನೆಗೆ ಗೊತ್ತಿರೋ ಹೊಟ್ಟೆ ಆಯ್ತದೆ.
ಹಾ ಸರಿ ಸರಿ.
ಹಾ
ಆಗ ಅವ್ನ್ ಕಾಟ್ ಕೊಡ್ರಕ ಮಗಿ ಅಲ್ಲಿ ಹೋಗಿ ಕಾಟ್ ಹಾಕಿ.
ಏನ್ ಡೆಲಿವರಿ ಆಯ್ತು ನಂಗೆ ಕಾಣ್ತದ ನೋಡ್ರು. ನೋಡಿ ನೋಡಿ, ಅಲ್ಲಿ ರೂಮ್ ಹೋಯ್ತು.